ನಮಸ್ಕಾರ. ಈಗಾಗಲೇ ಕೆಲವು ವಿಷಯಗಳೆಲ್ಲ ನಮ್ಮ ಮಾಜಿ ಶಾಸಕರಾದಂಥ ನಾಗೇಶಣ್ಣ ಅವರು ಎಲ್ಲ ಹೇಳಿದ್ದಾರೆ. ಈಗ ನಾನು ತಮ್ಮ ಮಾಧ್ಯಮದವರು ಹೇಳಬೇಕಾದ್ದು, ಇವತ್ತು ನಾನು ಸುಕುಮಾರ್ ಹತ್ರ ಮಾತಾಡಿದೆ, ಇಲ್ಲ ನಮ್ಮ ಮಾಜಿ ಶಾಸಕರನ್ನ ನಮ್ಮ ಹಾಲಿ ಶಾಸಕರನ್ನ ಇಬ್ಬರನ್ನು ಒಂದು ಜೊತೆ ನಾನು ಹಾಕ್ಲೇಬೇಕು ಅಂತ ಹೇಳಿದೆ. ಆಯ್ತಣ್ಣ ಟ್ರೈ ಮಾಡಿ ಅಂತ ಹೇಳ್ಬಿಟ್ಟು ನಮಗೆ ಟೈಮ್ ಕೊಟ್ಟಿದ್ದೆ ನಮ್ಮ ಸಮೃದ್ಧಣ್ಣ ಭಾಳ ಇದಾಯ್ತು. ಯಾಕಂದರೆ ನಾನು ಒಂದು ಬೊಂಗಕ್ಕೆ ಕರೆದಿದ್ದೆ, ಪಾಪ ಅವ್ರು ಬರಲ್ಲ, ಅವಾಗ ಎಲ್ಲೋ ಫಾರಿನ್ಗೆಲ್ಲ ಹೊರಟಿದ್ರು, ಬರೋಕ್ಕಾಗಲ್ಲ. ಈ ಪ್ರೋಗ್ರಾಮ್ ಬರಲೇಬೇಕು ಅಂತೇಳಿ ನಾನು ಇದಿರ್ದೆ. ಅವ್ರಿಗೆ ಬಂದಿದ್ದಕ್ಕೆ ನಿಜವಾಗಿ ನನಗೆ ನಮ್ಮ ಮೇಳಾಗಾಣಿ ಗ್ರಾಮಸ್ಥನವರು ಮೊದಲು ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ನಾಗೇಶನ್ಗೆ ಹೇಳಿದೆ, ಸರ್ ಎಕ್ಸಾಕ್ಟಾಗಿ ಸಾಹೇಬರು 11 ಗಂಟೆಗೆ ಬಂದು ನೋಡ್ಬಿಡ್ತಾರೆ, ನೀವು 11 ಗಂಟೆಗೆ ಬರಲೇಬೇಕು ಅಂತ ಹೇಳಿದೆ. ಆಮೇಲೆ ಮಕ್ಕಳು ಬಿಸಿಲು ಅಲ್ಲಿ ಇರಲ್ಲ ಅಂತೇಳಿ ನಮ್ಮ BO sir ಹೇಳಿದೆ ಅಂತೇಳಿ ನಂಗೆ ಗೊತ್ತಾದ್ಮೇಲೆ ಅವ್ರು 11:30ರಿಂದ 12 ಗಂಟೆ ಒಳಗಡೆ, ಅದಕ್ಕೆ ನಾನು ಸಾಹೇಬ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡೆ, ಇಲ್ಲ ಸರ್ 11 12 ಗಂಟೆ ಒಳಗಡೆ ನಾನು ಮುಗಿಸ್ ಕಳಿಸ್ಬಿಡ್ತೀನಿ, ನೀವಿಬ್ಬರು. ಯಾಕಂದರೆ ಈ ಮೇಳಾಗಣಿಗೆ ಒಂದು ಇತಿಹಾಸ ಇದೆ. ಆ ಇತಿಹಾಸದ ಪ್ರಕಾರ ಇಲ್ಲಿಂದ ಯಾರ್ಯಾರು ನಾವು ಯಾರು ಮನಸ್ಸಲ್ಲಿ ನಾವು ಇಂಥವ್ನ ಗೆಲ್ಲಿಸ್ಬೇಕು ಅನ್ಕೊಂತೀವೋ ಅಂಥವ್ರು ಖಂಡಿತ ಗೆದ್ದಿರುವಂಥ ಊರಿದು ಮುಳಬಾಗಿಲು ತಾಲೂಕಲ್ಲಿ ಮೇಳಾಗಣಿ. ಈ ಮೇಳಾಗಣಿಗೆ ಇತಿಹಾಸ ಇದೆ. ಆ ಇತಿಹಾಸ ಹೇಳೋಕೆ ಹೋದ್ರೆ 1 ಅವರ್ ಆಗುತ್ತೆ, ಇತಿಹಾಸ ಹೇಳೋದು ಬೇಡ, ಯಾಕಂದ್ರೆ ಅದು ತಪ್ಪು. ಇವತ್ತು ನಮ್ಮ ಪ್ರೋಗ್ರಾಮ್ ಬೇರೆ, ನಾವು ಅದು ಹೇಳೋದು ಬೇರೆ, ಅದೊಂದು ಹೇಳ್ತೀನಿ. ಇವತ್ತು ನಮ್ಮ ತಂದೆಯವರ 12ನೇ ವರ್ಷದ ಇರಾಗಿಂದ ನಾನು ಕೆಲವು ಬಡವರೆಲ್ಲ ನೋಡ್ತೀನಿ, ಪಾಪ ಅವ್ರ ಹತ್ರ 20 ರೂಪಾಯಿ ಅಲ್ಲ, 30 ರೂಪಾಯಿ ಅಲ್ಲ, 50 ರೂಪಾಯಿ ಅಲ್ಲ, ಆಮೇಲೆ ಹಾಸ್ಪಿಟ್ಲ್ ಹತ್ರ ಅಷ್ಟು ಬಾಧೆ ಬೀಳ್ತಾ ಇರ್ತಾರೆ. ಅದನ್ನ ನಾನು ನಮ್ಮ ಮೆಡಿಕಲ್ ಕಾಲೇಜು ನಮ್ಮ ಇವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡೆ, ಸರ್ ಈ ರೀತಿ ಸರ್ ಖಂಡಿತ ಮಾಡೋಣ, ನೀವು ಒಂದು ಡೇಟ್ ಕೊಡಿ, ಖಂಡಿತ ಡೇಟ್ ನಾನು ಮಾಡ್ಕೊಡ್ತೀನಿ, 8 ಡಿಪಾರ್ಟ್ಮೆಂಟ್ ಕರ್ಕೊಂಬರ್ತೀನಿ, ನೀವೆಲ್ಲ ಫ್ರೀನೇ, ಸ್ಕ್ಯಾನಿಂಗ್ ಆಗ್ಬೋದು, ಅದಾಗ್ಬೋದು, ಟ್ಯಾಬ್ಲೆಟ್ಸ್ ಆಗ್ಬೋದು, BP ಎಲ್ಲ ನಾನು ಫ್ರೀ ಮಾಡ್ಕೊಡ್ತೀನಿ ದಯವಿಟ್ಟು ಅಂತ ಹೇಳಿದೆ. ಆಯ್ತಪ್ಪ, ನಾನು ನಮ್ಮ ಶಾಸಕರ ಡೇಟ್ ತಗೊಂತೀನಿ, ಡೇಟ್ ತಗೊಂಡು ಕನ್ಫರ್ಮ್ ಮಾಡಿದ್ಮೇಲೆ ಮಾಡೋಣ ಅಂತೇಳಿ ಶಾಸಕರ ಹತ್ರ ಮಾತ್ರ ಡೇಟ್ ತಗೊಂಡು ಶಾಸಕರು ಮಾಡಿಕೊಟ್ರು. ಅದೇ ರೀತಿ ಇವಾಗ ನಮ್ಮ ನಾಗೇಶ್ ಸರ್ ಹೇಳ್ದಂಗೆ ಈ ಶಾಲೆ ಆಗ್ಬೋದು, ಹಾಸ್ಪಿಟ್ಲ್ ಆಗ್ಬೋದು, ಆಮೇಲೆ ಜಲ್ ಜೀವನ್ ಮಿಷನ್ ಈ ಉತ್ತರ ಈ ಊರಲ್ಲಿ ಆಗ್ತಾ ಇದೆ ಅಂದರೆ ಗಲಾಟೆ ಮಾಡಿ ನನಗೆ ಹಾಕ್ಸ್ಕೊಟ್ರು ಪಾಪ ಅವರು, ಗಲಾಟೆ ಮಾಡಿ ನನಗೆ ಹಾಕ್ಸ್ಕೊಟ್ರು ಸುಮಾರು. ಆಮೇಲೆ ಈ ಎಮ್ಮೆ ಅಂತ ರೋಡ್ ಆಗ್ಬೋದು, ಈ ಆಲ್ಕುಂಟ ರೋಡ್, ಇವೆಲ್ಲನೂ ಪಾಪ ಅವ್ರು ಹಾಕ್ಕೊಟ್ಟು. ನಾನು ಹೇಳಿದ್ದು ಒಂದು ಮಾತು ಹೇಳಿಲ್ಲ, ಏನು ಹೇಳಿದ್ರು ಆ ಲೀಸ್ಟ್ ಕೊಟ್ಬಿಡು ಗೌಡ್ರೆ ಅಂತ ಹೇಳಿದ್ರು, ಲೀಸ್ಟ್ ಹಾಕಿ ಕಳಿಸ್ತಾ ಇದ್ರು, ಕೆಲಸ ಸ್ಟಾರ್ಟ್ ಮಾಡಿ ಅಂತ. ನನಗೆ ಅಷ್ಟು ಸಪೋರ್ಟ್ ಮಾಡಿದ್ರು. ಇವತ್ತು ನಾನು ಇಷ್ಟು ಮಾತ್ರ ಇಲ್ಲೆಲ್ಲ ಬೆಳಿಬೇಕು, ಈ ಊರಲ್ಲಿ ನನ್ನ ಜನರ ಹತ್ರ ಸುಭಾಷ್ ಗೌಡ್ ನಮ್ಮೂರು ಕೆಲಸ ಮಾಡ್ತಾರೆ ಅಂದರೆ ಅದು ನಾಗೇಶ್ ಅವರೇ ನನಗೆ 100%. ಆಮೇಲೆ ಈಗ ನಾನು ನಮ್ಮ ಶಾಸಕರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ, ಅವರು ಖಂಡಿತ ಹೇಳಿದ್ದಾರೆ ಒಂದು ರೋಡ್ಗೆ 10 ಲಕ್ಷ, ಒಂದು ಸ್ಕೂಲ್ಗೆ 2.5 ಲಕ್ಷ, ಒಂದು ಸ್ಕೂಲ್ 2.5 ಲಕ್ಷ, ಒಂದು ಐಮ್ಯಾಕ್ಸ್ ಲೈಟು ನಮ್ಮ ಮಂಜಣ್ಣವ್ರು ನಾನು ಮಾತು ಕೊಟ್ಟಿದ್ದಾರೆ, ಖಂಡಿತ ಮಾಡಿಕೊಡ್ತೀನಿ ಅಂತ. ಅವನು ನಾನು ಲಿಸ್ಟೆಲ್ಲ ಕೊಟ್ಟಿದ್ದೀನಿ, ಖಂಡಿತ ಅವು ಬರುತ್ತೆ. ಇನ್ನೊಂದು 4-5 ತಿಂಗಳಲ್ಲಿ ಐಮ್ಯಾಕ್ಸ್ ಲೈಟ್ ಆಗ್ಬೋದು, ಆಮೇಲೆ ಒಳಗಡೆ ಇರೋ 2 ಶಾಲೆ ಒಂದು, ಆಮೇಲೆ ಪಂಚಾಯತ್ ಶಾಲೆ ಒಂದು, ಆಮೇಲೆ ಈ ರಸ್ತೆಗೆ ಒಂದು 10 ಲಕ್ಷ, ಅದನ್ನು ನಮ್ಮ ಸಮೃದ್ಧಿ ಮಂಜಣ್ಣ ಹಾಕ್ಕೊಟ್ಟಿದ್ದೇನೆ. ಅದನ್ನು ಸ್ಟಾರ್ಟ್ ಮಾಡ್ತೀನಿ ಇಷ್ಟಲ್ಲೇ, ಅದು ಸ್ವಲ್ಪ ಡಿಸ್ಪ್ಯೂಟ್ ಎಲ್ಲ ರೆಡಿ ಮಾಡಿ ವಾರದಲ್ಲೇ ಸ್ಟಾರ್ಟ್ ಮಾಡ್ತೀನಿ. ಆಮೇಲೆ ನಾನು ಒಂದು ಬಸ್ ಹಾಕ್ಕೊಡ್ಬೇಕು ಅಂತ ಇವತ್ತು ನಮ್ಮೂರ ಪ್ರಕಾರ ಜನ ಎಲ್ಲ ಕೇಳ್ತಾ ಇದ್ದಾರೆ, ನಮ್ಮೂರಿಂದ ಒಂದು ಬಸ್ ಬೇಕು ಅಂತ ಹೇಳ್ತಾರೆ. ನಾನು ನಮ್ಮ ಸಾಹೇಬ್ರ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಯಾಕೆ ಬಸ್ ಬೇಕು ಅಂದರೆ ಸರ್, ಎಮ್ಮೆನ ಟೈಮಿಂಗ್ ಅದ ಬೆಳಗ್ಗೆ ಇದು ಮಕ್ಕಳು ಹೋಗೋ ಟೈಮ್ 9 ಗಂಟೆಗೆ ಸರ್, 9 ಗಂಟೆಗೆ, ಮತ್ತೆ ಬರುವಾಗ 4:30ಗೆ. ಹಾಂ, ಅದೇನೇ ಸರ್ ಅಂದ್ರೆ ಎಮ್ಮೆನ ಫುಲ್ ಆಗೋಗುತ್ತೆ ಬಸ್ಗಳು. ಇವರು ಪಾಪ ಹಾಲು ಕುಂಟೆಯಲ್ಲಿ ಕಾದು ಕಾದು ಬಸ್ ನಿಲ್ಸಲ್ಲ, ಹೊಡ್ಬಿಡ್ತಾನೆ. 9 ಗಂಟೆ ಸ್ಕೂಲ್ ಪಾಪ 10 ಗಂಟೆಗೆ ಹೋಗುತ್ತೆ, ಅಲ್ಲಿ 2 ಪೀರಿಯಡ್ ಹೋಗುತ್ತೆ, ಒಂದೇ ಗಲಾಟೆ. ಸುಮಾರು ಒಂದು 5 ವರ್ಷ ಬೇಡಿಕೆ, 5 ವರ್ಷದಿಂದ ಬೇಡಿಕೆ ಇದ್ದಿದ್ದು. ದಯವಿಟ್ಟು ನಿಮ್ಮ ಕೈಲಿ ಅದನ್ನು ನನಗೆ ಮಾಡಿಕೊಡಿ. ಆಮೇಲೆ ಇದು ಆಮೇಲೆ ಸ್ಕೂಲ್ದು ಕಾಂಪೌಂಡ್ ಸರ್, ಕಾಂಪೌಂಡು ಅವ್ರ ಸರ್, ಅವ್ರ SDMC president. ನೀರಿನ ವ್ಯವಸ್ಥೆ ನಾನು ಮಾಡ್ಕೊಟ್ಟು, ನೀರ್ದೇನು ಪ್ರಾಬ್ಲಮ್ ಇಲ್ಲ ಸರ್. ನಾಗೇಶ್ ಸಾರೇ ಬೋರ್ ಹಾಕ್ಕೊಟ್ಟಿದ್ದೆ, ಬಂಬಾಟಾಗಿ ನೀರಿದೆ, ನೀರ್ದೇನು ಪ್ರಾಬ್ಲಮ್ ಇಲ್ಲ. ಅದು ಟ್ಯಾಂಕ್ ಅವೆಲ್ಲ ನಾನು ಮಾಡಿಸ್ಕೊಟ್ಟಿದ್ದೀನಿ. ನೀವು ದಯವಿಟ್ಟು ಕಾಂಪೌಂಡು, ನನಗೊಂದು ಬಸ್ಸು, ಆಮೇಲೆ ಈ 3 ಐಟಮ್ ನೀವು ಆಲ್ರೆಡಿ ಹೇಳಿದ್ರಿ ನನಗೆ, ಆಗಿದೆ ಅದು. ಅವು ನಾನು ಕರೆಸ್ತೀನಿ, ನಿಮ್ಮ ಕೈಲೇ ಮಾಡಿಸ್ಬೇಕು ಅವೆಲ್ಲ. ಯಾಕಂದ್ರೆ ಮೇಳಾಗಣಿಗೆ ಎಷ್ಟು ದಿನ ಬಂದೋದ್ರೆ ಅಷ್ಟು ಒಳ್ಳೇದಂತೆ ನಮ್ಮ ವೆಂಕಟೇಶನ್ ಹೇಳ್ತಾ ಇದ್ರು ಆವಾಗಲ್ಲ. ಐದಾರು ಬಿಲ್ ಪಿಲ್ಪಿಸಪ್ಪ ಅವ್ರು ಹೇಳಿದ್ರು ವೆಂಕಟೇಶನ್, 5-6 ಸಲ ಪಿಲ್ಪಿ ಮೇಳಾಗಣಿಕೆ ಒಳ್ಳೆ MLA minister ಕೂಡ ಅವತಾರ ಅಂತ ಹೇಳಿದ್ರು. ಅವ್ರು ಹೇಳಿದ್, ನಾನಲ್ಲ.
ಎಲ್ಲರ ಮನೆಗೆ ಹೋಗ್ಬೋದು ಹಂಗಾರೆ.
ಹಾ, ಅಲ್ಲ ಬೇರೆ ನಮ್ಮೂರಿಗೆ ಅಲ್ಲಲ್ಲ, ಇಲ್ಲಿ ಮೇಳಾಗಣೆ ಎಲ್ಲ ಒಂದೇ ಸರ್. ನಮ್ದು ರಾಜಕೀಯ ಬೇರೆ, ಮೇಳಾಗಣೆ ನಾವೆಲ್ಲ ಒಂದೇ. ಆ ಎಲ್ಲಾನು ಅಷ್ಟೇ. ಈ ಊರು ಹುಟ್ಟೂರು ಯಾರು ಆಗಲ್ಲ, ನಾವೇನಕ್ಕಾಗ್ತೀವಿ? ನಾವೇನಾದ್ರು ದುಡಿಯೋದು MLAಗಳು ಮಾಡೋದಷ್ಟೇ. ಅದಕ್ಕೆ ತಮ್ಮೆಲ್ರಿಗೂ ನಾನು ಹೇಳಿ ಮತ್ತೆ ನನಗೆ ಸಾಹೇಬರು, ಆಮೇಲೆ ನಮ್ಮ ಸತ್ಯಣ್ಣ ಇವರೆಲ್ಲ, ನಮ್ಮ ನಾಗೇಶ್ ಅವರು, ನಮ್ಮ ಶಂಕರ್, ನಮ್ಮ ಮುನೇಶ್ ಅವರು, ನಾನು ಮುನೇಶ್ ಅವರು, ನಾನು ಹಾಸ್ಪಿಟ್ಲಿಗೆ ಫ್ರಿಜ್ ಬೇಕು ಸರ್, ಇಮಿಡಿಯೇಟ್ಲಿ ಇಂಜೆಕ್ಷನ್ ಹಾಕೋಬೇಕು ಅಂತೆ 24 ಅವರಲ್ಲಿ ಫ್ರಿಜ್ ಕೊಟ್ರು ಹಾಸ್ಪಿಟ್ಲಿಗೆ. ಆಮೇಲೆ ನಮ್ಮ ಮಂಜು ಅವರು ಮಕ್ಕಳಿಗೆ ಈ ರೀತಿ ಸರ್, ನಾನು ಮಕ್ಕಳಿಗೆ ನಾನು ಕೊಡ್ತೀನಿ ಅಂತೇಳಿ ನಮ್ಮ ಮಂಜು, ಮಣಿಗಲ್ ಮಂಜು ಅವರು ಪೆನ್ಸಲ್ಲು ಪಾಪ ಇವೆಲ್ಲ ನಾನು ಕೊಡ್ತೀನಿ ಅಂತೇಳಿ ಪಾಪ ಅವರು ಎಲ್ಲ ಕೆಲಸಕ್ಕೆ ಬಿಟ್ಟು ಬಂದಿದ್ದಾರೆ, ಅವ್ರಿಗೂ ಹೇಳ್ತಾ ಇದ್ದೀನಿ. ಆಮೇಲೆ ನಮ್ಮ ಆಂಜಪ್ಪಣ್ಣ ನಮ್ಮ ಕೋಲಾರ ಜಿಲ್ಲಾ ಅಧ್ಯಕ್ಷರು, ಆಮೇಲೆ ನಮ್ಮ ಫುಡ್ ಡೈರೆಕ್ಟರ್ ಇವರು ನಾನು ರಾಜಕೀಯದಲ್ಲಿ ನಾನು ಸ್ಟೇಟ್ ಜನರಲ್ ಆಗೋದು ಮೈನ್ ಕಾರಣ ಇವರೇ, ಭಾಳ ಕಷ್ಟ ಬಿದ್ದರು ನಮ್ಮ ಆಂಜಪ್ಪಣ್ಣವರು. ಆಮೇಲೆ ನಮ್ಮ ಶಂಕರಣ್ಣವರು. ಯಾಕಂದ್ರೆ ನಾವು ಪಂಚಾಯತ್ ಬಗ್ಗೆ ಎಲ್ಲ ಮಾತಾಡ್ತಾ ಇರ್ತೀವಿ, ಈ ಪಂಚಾಯತಿ ಕತೆಗಳೇನು ಅಂತ ಅವೆಲ್ಲ ಇವಾಗ ಯಾಕೆ ಮಾತಾಡ್ಬೇಕು, ಅವೆಲ್ಲ ಬೇಡ. ಇವಾಗ ನಮ್ಮ ಇವರು ಒಂದು ಹಾಸ್ಪಿಟ್ಲ್ ನಮ್ಮ ಸಾಹೇಬ್ರು ಓಪನ್ ಮಾಡಿದ್ರು, ಒಂದು ಹಾಸ್ಪಿಟ್ಲ್ ನಮ್ಮ ನಾಗೇಶ್ ಅಣ್ಣವ್ರು ಓಪನ್ ಮಾತಾಡಿದ್ರು. ಇವತ್ತು ಭಾಳ ಸಂತೋಷ ಆಯಿತು. ಇದೊಂದು ಮೇಳಾಗನಲ್ಲಿ ಒಂದು ಗಿನ್ನಿಸ್ ರೆಕಾರ್ಡು. ಮೇಳಾಗ ತಾಲೂಕಲ್ಲೇ ಇಬ್ಬರು MLA ಏನಪ್ಪ ಒಂದೇ ಜಾಗದಲ್ಲಿ ಸುಭಾಷ್ ಸೇರ್ಸೋನಂದ್ರೆ ಏನೋ ರಾಜಕೀಯ ಮಾಡ್ತಾ ಇದ್ದಾನೆ ಅಂದ್ಕೊಂತಾರೆ ಜನ. ಅಂದ್ಕೊಂಡು ನನಗೇನು ತೊಂದರೆ ಇಲ್ಲ, ಏನು ಪ್ರಾಬ್ಲಮ್. ಯಾಕಂದ್ರೆ ನನಗೆ ಅವರಿಬ್ಬರು ಒಂಥರ ಹೇಳ್ಬೇಕಂದ್ರೆ ಎರಡು ಕಣ್ಣಿದ್ದಂಗೆ, ಅದನ್ನ ನಾನು ಎರಡನೇ ಮಾತಿಲ್ಲ. ನಾಗೇಶ್ ಅಣ್ಣ ಎಷ್ಟು, ನಂಗೆ ಸಮೃದ್ಧ ಅಣ್ಣನೂ ಅಷ್ಟೇ. ಪಕ್ಷ ವಿಚಾರದಲ್ಲಿ ಬೇರೆ, ವ್ಯವಹಾರದಲ್ಲಿ ಬೇರೆ, ಕೆಲಸಗಳಲ್ಲಿ ಇವತ್ತು ನೀವು ಅವ್ರ ತಾಲೂಕಲ್ಲಿ ಕೆಲವು ಹೇಳ್ತಾರೆ ಡೈನಾಮಿಕ್ ಲೀಡರಪ್ಪ ಅಂತಾರೆ. ಯಾಕೆಂದ್ರೆ ಇವತ್ತು ಆ ರೋಡ್ಗಳೆಲ್ಲ ಯಾರು ಅಷ್ಟು ಇದಾಗಿ ಮಾಡಿಸಿಲ್ಲ. ಮುತ್ಯಾಲಪೇಟೆ ರೋಡ್ ನಮ್ಮ ಸಾಹೇಬರು ಖಾಲಿ ಮಾಡಿಸಿದ್ರು. ಇವತ್ತು ಆ ರೋಡೆಲ್ಲ ಟ್ರಾಫಿಕ್ ಎಲ್ಲ ನಿಜವಾಗಿ ಅಷ್ಟು ಚೆನ್ನಾಗಿ ಮಾಡಿಸ್ತಿದ್ದಾರೆ. ಅದಕ್ಕೆ ನನಗೆ ಎಷ್ಟೋ ಜನ ಹೇಳ್ತಾರೆ, ಹೋಗ್ಲಿ ಬೇಡಪ್ಪ ನಿಮ್ಮ ಶಾಸಕರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಅದೇ ಬಡವರು ಬೇರೆ ಕಡೆ ಆಲ್ಟ್ರೇಷನ್ ಮಾಡಿಕೊಟ್ಟಿದ್ರೆ ಚೆನ್ನಾಗಿತ್ತು, ಅದು ಖಂಡಿತ ಮಾಡ್ಕೊಡ್ತಾರೆ ಅವರು. ಯಾಕಂದ್ರೆ ನಾವು ಎಲ್ಲ ಗೊತ್ತಿದೆ, 24/7 ಕೆಲಸ ಮಾಡೋರು ಅವರು, ಖಂಡಿತ ಮಾಡ್ತಾರೆ. ಅವ್ರಿಗೂ ಶಕ್ತಿ ಬರುತ್ತೆ, ಇಷ್ಟಲ್ಲೇ ಶಕ್ತಿ ಬಂದಾಗ ಅವ್ರು ಏನು ಬೇಕು ಅದೇ ಮಾಡ್ತಾರೆ. ಅದರಿಂದ ನಮ್ಮ ಊರಿನ ಪರವಾಗಿ ನಮ್ಮ ಎಲ್ಲ ಮೀಡಿಯಾದವ್ರಿಗೂ ಮತ್ತು ನಮ್ಮ ನಾಯಕರಿಗೂ, ಆಮೇಲೆ ನನಗೆ ಕೋಪರೇಟ್ ಮಾಡಿದಂಥ ನಮ್ಮ THO ಮೇಡಮ್ನವ್ರಿಗೂ, ನಮ್ಮ ಡಾಕ್ಟ್ರಿಗೂ, ನಮ್ಮ ವೆಂಕಟೇಶನ್ ಅವ್ರಿಗೂ, ಎಲ್ರಿಗೂ ನಾನು ವಂದಿಸುತ್ತಾ, ಎಲ್ಲ ತಪ್ಪು ತಿಳ್ಕೊಬೇಡಿ ಯಾರ ಹೆಸರಲ್ಲಿ, ದಯವಿಟ್ಟು ಅವೆಲ್ಲ ವಂದಿಸಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.